ಭಾರತೀಯ ಕ್ರಿಕೆಟ್ ತಂಡದ ನಾಯಕ ವಿರಾಟ್ ಕೊಹ್ಲಿ ಮತ್ತು ಬಾಲಿವುಡ್ ನಟಿ ಮತ್ತು ನಿರ್ಮಾಪಕಿ ಅನುಷ್ಕಾ ಶರ್ಮಾ ಅವರ ಪ್ರಸಿದ್ಧ ಪ್ರೇಮಕತೆ 2013ರಲ್ಲಿ ಪ್ರಾರಂಭವಾಯಿತು. ಅವರು ಮೊದಲು ಶಾಂಪೂ ಜಾಹೀರಾತಿನ ಚಿತ್ರೀಕರಣದ ಸಮಯದಲ್ಲಿ ಭೇಟಿಯಾದರು ಮತ್ತು ಕ್ರಮೇಣ ನಿಕಟ ಸ್ನೇಹವನ್ನ ಬೆಳೆಸಿಕೊಂಡರು. ಕಾಲಾನಂತರದಲ್ಲಿ ಅವರ ಬಂಧವು ಬಲವಾಯಿತು ಮತ್ತು ಅವರು 2014ರಲ್ಲಿ ತಮ್ಮ ಸಂಬಂಧವನ್ನ ಸಾರ್ವಜನಿಕವಾಗಿ ಒಪ್ಪಿಕೊಂಡರು. ತಮ್ಮ ಬಿಡುವಿಲ್ಲದ ವೇಳಾಪಟ್ಟಿ ಮತ್ತು ಗಮನ ಸೆಳೆಯುವ ಸವಾಲುಗಳ ಹೊರತಾಗಿಯೂ ವಿರಾಟ್ ಮತ್ತು ಅನುಷ್ಕಾ ನಿರಂತರವಾಗಿ ಪರಸ್ಪರರ ವೃತ್ತಿ ಜೀವನವನ್ನು ಬೆಂಬಲಿಸಿದ್ದಾರೆ. ಅವರು ಡಿಸೆಂಬರ್ 11, 2017ರಂದು ಇಟಲಿಯಲ್ಲಿ ಖಾಸಗಿ ಸಮಾರಂಭದಲ್ಲಿ ವಿವಾಹವಾದರು. ಇದರಲ್ಲಿ ನಿಕಟ ಕುಟುಂಬ ಮತ್ತು ಸ್ನೇಹಿತರು ಭಾಗವಹಿಸಿದ್ರು. ಅವರ ವಿವಾಹವು ಬಹು ನಿರೀಕ್ಷಿತ ಘಟನೆಯಾಗಿತ್ತು ಮತ್ತು ಇದು ಅವರ ಜೀವನದಲ್ಲಿ ಹೊಸ ಅಧ್ಯಾಯದ ಆರಂಭವನ್ನ ಗುರುತಿಸಿತು. ಅಂದಿನಿಂದ ವಿರಾಟ್ ಮತ್ತು ಅನುಷ್ಕಾ ತಮ್ಮ ಅಭಿಮಾನಿಗಳಿಂದ ವಿರುಷ್ಕಾ ಎಂದು ಪ್ರೀತಿಯಿಂದ ಕರೆಯುತ್ತಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಮತ್ತು ಸಂದರ್ಶನಗಳಲ್ಲಿ ತಮ್ಮ ಸಂಬಂಧದ ಬಗ್ಗೆ ತೆರೆದುಕೊಂಡಿದ್ದಾರೆ. ಅವರು ತಮ್ಮ ಮೊದಲ ಮಗುವನ್ನ ಜನವರಿ 2021ರಲ್ಲಿ ವಮಿಕಾ ಎಂಬ ಮಗಳನ್ನ ಸ್ವಾಗತಿಸಿದ್ರು. ಅವರ ಪ್ರೇಮ ಕಥೆಯನ್ನ ಅವರು ತಮ್ಮ ವೈಯಕ್ತಿಕ ಜೀವನದೊಂದಿಗೆ ತಮ್ಮ ವೃತ್ತಿ ಜೀವನವನ್ನ ಹೇಗೆ ಸಮತೋಲನಗೊಳಿಸುತ್ತಾರೆ ಮತ್ತು ಎಲ್ಲ ಉನ್ನತ ತಗ್ಗುಗಳ ಮೂಲಕ ಪರಸ್ಪರ ಬೆಂಬಲಿಸುವುದನ್ನ ಮುಂದುವರಿಸುತ್ತಾರೆ. ಅವರು ಭಾರತದಲ್ಲಿನ ಅತ್ಯಂತ ಜನಪ್ರಿಯ ಸೆಲೆಬ್ರಿಟಿ ಜೋಡಿಗಳಲ್ಲಿ ಒಬ್ಬರಾಗಿ ಉಳಿದಿದ್ದಾರೆ. ಅವರ ಸಾಧನೆಗಳನ್ನ ವೈಯಕ್ತಿಕವಾಗಿ ಮತ್ತು ದಂಪತಿಗಳಾಗಿ ಅವರ ಬಲವಾದ ಬಂಧಕ್ಕಾಗಿ ಪ್ರಶಂಸಿಸಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.